ತಗೊಂಡೆ, ತುಂಬಾ ಚೆನ್ನಾಗಿದೆ. ಕೆಳಗಡೆ ಪ್ಯಾಂಟ್ ಎಲ್ಲ ತೊಗೊಂಡಿದ್ದೀನಿ. ಸೊ ಪಿಂಕಲ್ಲಿ ಒಂದಿದೆ. ಸ್ಕೂಲ್ ಬೇಡ ಬೇಡ, ಮನೇಲೇ ಇರು ನೀನು.
Hi friends, welcome back to my YouTube channel. So ಇವತ್ತು ನಾನು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನಾಳೆಯಿಂದ ನಮ್ಮ ಶ್ರೇಯಂಗೆ school start ಆಗ್ತಾಯಿದೆ. ಸೊ ಫಸ್ಟ್ ಟೈಮ್ ಅವಳು ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ. ಸೊ ಅದಕ್ಕೋಸ್ಕರ ಒಂದು ವ್ಲಾಗ್ ಇರಲಿ ಅಂತ ನಾನು ಹಾಕ್ತಾ ಇದ್ದೀನಿ. ಸೊ ಮುಂಚೆ ಎಲ್ಲ ಬೇರೆ ಸ್ಕೂಲಿಗೆ ಕಳಿಸ್ತಾ ಇದ್ದೆ, ಬಟ್ ಅಲ್ಲಿ ಅವಳು ಕೂತ್ಕೋತಾನೆ ಇರಲಿಲ್ಲ. ಒಂದು ವಾರ 15 ದಿನ ಹೋಗ್ಬಿಟ್ಟು ವಾಪಸ್ ಬಂದುಬಿಡ್ತಿದ್ಲು. ನಾನು ಅಲ್ಲಿ ಕೂತ್ಕೊಳ್ಳೋದಿಲ್ಲ, ನನಗೆಲ್ಲ ಸ್ಕೂಲೇ ಬೇಡ ಅಂತ ಅಳ್ತಾ ಇರ್ತಿದ್ಲು. ಸೊ ಹೋಗಲಿ ಬಿಡು, 3 ಇಯರ್ಸ್ ಕಂಪ್ಲೀಟ್ ಆದಮೇಲೆ ಸೇರಿಸೋಣ, ಜಾಯಿನ್ ಮಾಡಿಸೋಣ ಅಂದ್ಬಿಟ್ಟು ಇವಾಗ ಜಾಯಿನ್ ಮಾಡಿಸಿದ್ದೀವಿ. ಸೊ ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಅವಳಿಗೆ ಹೋಗ್ತಾ ಇರೋ ಸ್ಕೂಲ್ ಯಾವುದು, ಯಾವ ಸ್ಕೂಲು ಹೇಗಿದೆ ಅಂತ ನಾನು ನೆಕ್ಸ್ಟ್ ಬರೋವಂಥ ವ್ಲಾಗಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸೊ ನಾಳೆ ಸ್ಕೂಲ್ ಸ್ಟಾರ್ಟ್ ಆಗ್ತಿರೋದ್ರಿಂದ ನಮ್ಮ ಶ್ರೇಯಂಗೆ ಒಂದಿಷ್ಟು ಹೊಸ ಬಟ್ಟೆನ ಪರ್ಚೇಸ್ ಮಾಡೋಣ, ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಬಂದಿದ್ವಿ. ಇದು ಬಂದು ನಮ್ಮ ಮನೆ ಹತ್ರನೇ ಹೊಸದಾಗಿ ಒಂದು ಮಾಲ್ ಓಪನ್ ಆಗಿತ್ತು. ಇಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ. ಆ್ಯಂಡ್ ಯಾವುದೇ ಪ್ರಾಡಕ್ಟ್ ಮೇಲೇನೂ ಯಾವುದೇ ಬಟ್ಟೆ ತೊಗೊಂಡ್ರು ಅದ್ರ ಮೇಲೆ 50% ಡಿಸ್ಕೌಂಟ್ ಇದೆ. ಸೊ ಅದಕ್ಕೋಸ್ಕರ ಮತ್ತು ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇಲ್ಲೇ ತೊಗೊಂಡೋಗೋಣ ಅಂತ ಬಂದಿದ್ದೀವಿ. ಒಂದಿಷ್ಟು ನಾನು ನಮ್ಮ ಶ್ರೇಯನ ಹತ್ರ ತುಂಬ ಫ್ರಾಕ್ಸ್ ಇರಲಿಲ್ಲ ಅವಳ ಹತ್ರ. ಸೊ ಈ ಸಲ ಜಾಸ್ತಿ ಸ್ವಲ್ಪ ಫ್ರಾಕ್ಸೇ ತೊಗೊಳ್ಳೋಣ, ಸ್ಕೂಲಲ್ಲೂ ಕೂಡ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಫ್ರಾಕ್ಸ್ ನೋಡ್ತಾ ಇದ್ದೀನಿ. ಸೊ ವೇರ್ ಕೂಡ ಮಾಡಿ ನೋಡ್ತಾ ಇದ್ದೀನಿ ಅಲ್ಲೇ. ಮನೆಗೆ ಬಂದು ಆಮೇಲೆ ಎಕ್ಸ್ಚೇಂಜ್ ಅಂದರೆ ಅಲ್ಲಿ ಎಕ್ಸ್ಚೇಂಜ್ ಇಲ್ಲ ಅಲ್ಲಿ. ಸೊ ಅದಕ್ಕೋಸ್ಕರ ಅಲ್ಲೇ ವೇರ್ ಮಾಡಿ ಚೆನ್ನಾಗಿ ಕಾಣಿಸಿದ್ರೆ ಅಲ್ಲೇ ತೊಗೊತಾ ಇದ್ದೀನಿ. ಸೊ ತುಂಬಾ ಕಲೆಕ್ಷನ್ಸ್ ಇದೆ ಮತ್ತು ತುಂಬ ಅಂದರೆ ತುಂಬ ಡೈಲಿ ಯೂಸ್ಗೆ ತುಂಬ ಚೆನ್ನಾಗಿರುವಂಥ ಕ್ವಾಲಿಟಿ ಬಟ್ಟೆ ತುಂಬಾ ಚೆನ್ನಾಗಿದೆ ಅಲ್ಲಿ.
ಕಡಿಮೆ ಬೆಲೆಗೆ, ಕಡಿಮೆ ಪ್ರೈಸ್ಗೆ ತುಂಬಾ ಚೆನ್ನಾಗಿರೋ ಬಟ್ಟೆಗಳು ಸಿಕ್ತು ನಮ್ಮ ಶ್ರೇಯಂಗೆ. ಸೊ ಆಲ್ರೆಡಿ ನಾನು 2-3 ಟೈಮ್ಸ್ ಬಂದಿದ್ದೆ ಇಲ್ಲಿ. ಆವಾಗಲೂ ಕೂಡ ಸುಮಾರು ಬಟ್ಟೆಗಳನ್ನ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀನಿ. ಅದೆಲ್ಲ ಏನಾಗ್ಬಿಟ್ಟಿದೆ ಅಂದರೆ ಫುಲ್ಲು ಕೊಳೆ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಬಟ್ಟೆನ. ಸೊ ಹೀಗೆ ಹೊಸ ಬಟ್ಟೆ ಕೊಡ್ಸಿದ್ರೆ ಅವಳು ಕೂಡ ಖುಷಿಯಿಂದ ಸ್ಕೂಲ್ಗೆ ಹೋಗ್ತಾಳೆ. ಅವಳಿಗೂ ಒಂದು ಸ್ವಲ್ಪ ಇಂಟ್ರೆಸ್ಟ್ ಇರುತ್ತೆ ಸ್ಕೂಲ್ಗೆ ಹೋಗೋದಕ್ಕೆ ಅನ್ನೋದಕ್ಕೆ ಅವಳನ್ನೇ ಕರ್ಕೊಂಡ್ಬಂದ್ಬಿಟ್ಟು ಶಾಪಿಂಗ್ ಮಾಡಿಸ್ತಾ ಇದ್ದೀನಿ. ಸೊ ಅವಳು ಕೂಡ ಒಂದೆರಡು ಬಟ್ಟೆ ಅವಳೇ ಕೂಡ ಸೆಲೆಕ್ಟ್ ಮಾಡಿಕೊಂಡ್ಳು, ನನಗಿದು ಬೇಕು ಅದು ಬೇಕು ಅಂತ. ಸೊ ಈ ರೀತಿ ಅವಳಿಗೂ ಕೂಡ ನಾಳೆ ಹೋಗೋದಕ್ಕೆ ಖುಷಿ ಇರುತ್ತೆ ಅಂದ್ಬಿಟ್ಟು ಶಾಪಿಂಗ್ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಸೊ ಅದಾದಮೇಲೆ ಇವಾಗ ಶಾಪಿಂಗ್ ಎಲ್ಲ ಮುಗೀತು, ಹೊರಟಿದ್ವಿ. ಇದೇ ಮಾಲ್ ಅದು. ಇದೇ 2 ಮಂತ್ಸ್ ಆಯ್ತೇನೋ ಇದು ಓಪನ್ ಆಗಿ. ಸೊ ಹಾಗೆ ಅಲ್ಲಿಂದ ಸ್ವಲ್ಪ ತರಕಾರಿ ತೊಗೋಬೇಕಿತ್ತು. ಸೊ ತರಕಾರಿ ಎಲ್ಲ ತೊಗೊಂಡು ಹೋಗೋಣ ಅಂತ ಬಂದೆ. ಸೊ ಹಾಗೆ ತರಕಾರಿ ತೊಗೊಂಡು ಹೋಗೋ ಟೈಮಲ್ಲಿ ನನಗಲ್ಲಿ ತುಂಬ ದಿನದಿಂದ ಅನ್ಕೊತಿದ್ದೆ, ಇಲ್ಲಿ ಸುಮಾರು ದಿನದಿಂದ ನೋಡ್ತಾ ಇದ್ದೆ ನಾನು ಮೊಳಕೆ ಕಾಳನ್ನ, ಎಲ್ಲ ಕಾಳುಗಳನ್ನು ಮೊಳಕೆ ಕಟ್ಟಿ ಮಾರ್ತಾಯಿದ್ರು. ಸೊ ಇಲ್ಲಿ ಸುಮಾರು ವೆರೈಟಿ ಮೊಳಕೆ ಕಾಳುಗಳಿದ್ವು. ಸೊ ಒಂದ್ಸಲನಾದ್ರು ಟ್ರೈ ಮಾಡೋಣ ನೋಡಿ ಹೇಗಿರುತ್ತೆ ಅಂದ್ಬಿಟ್ಟು ಎಲ್ಲನೂ ಒಂದೊಂದು ಅಲ್ಲಿ ಅವ್ರ ಕೈಯಲ್ಲಿದೆಯಲ್ಲ ಗ್ಲಾಸು, ಒಂದು ಗ್ಲಾಸ್ಗೆ 10 ರುಪೀಸು. ಸೊ ಎಲ್ಲನೂ ಒಂದೊಂದು ಗ್ಲಾಸ್ನ ತೊಗೊಂಡೆ ನಾನು. ತೊಗೊಂಡ್ಬಿಟ್ಟು ನೋಡೋಣ, ಟ್ರೈ ಮಾಡೋಣ, ನಾಳೆ ಸಾಂಬಾರು ಮಾಡೋದಕ್ಕಾಗುತ್ತೆ ಅಂದ್ಬಿಟ್ಟು ಅದನ್ನು ಎಲ್ಲನೂ ಎಲ್ಲ ಕಾಳುಗಳನ್ನು ಒಂದೊಂದು ಗ್ಲಾಸ್ನ ಹಾಕಿಸ್ಕೊಂಡು ಬಂದೆ. ಸೊ ಹಾಗೆ ಮನೇಲಿ ಸ್ವಲ್ಪ ತರಕಾರಿ ಎಲ್ಲ ಖಾಲಿಯಾಗಿತ್ತು, ತರಕಾರಿನೂ ಕೂಡ ತೊಗೊಂಡು ಹೋಗೋಣ, ಹೇಗೂ ಬಂದಿದ್ದೀನಲ್ಲ ಅಂದ್ಬಿಟ್ಟು. ಸೊ ತುಂಬಾ ಲೇಟಾಗಿ ಹೋಗಿತ್ತು. ನನ್ನ ಹಸ್ಬೆಂಡ್ ನಾಳೆ ತೊಗೊಂಬರ್ತೀನಿ ವೆಜಿಟೇಬಲ್ಸ್ ಬೇಡ ನಡಿ ಅಂತ ಹೇಳ್ತಾಯಿದ್ರು. ಮನೆಯಲ್ಲಿ ಈರುಳ್ಳಿ ಮೆಣಸಿನ್ಕಾಯಿ ಫುಲ್ ಎಲ್ಲನೇ ಖಾಲಿ ಆಗೋಗಿತ್ತು. ನಮ್ಮ ಮನೆ ಸ್ವಲ್ಪ ದೂರ ಇರೋದ್ರಿಂದ ಸ್ವಲ್ಪ ಸಡನ್ನಾಗಿ ಏನೂ ಸಿಗೋದಿಲ್ಲ, ಅದಕ್ಕೆ ಈಗಲೇ ತೊಗೊಂಡ್ಬಿಡ್ತೀನಿ ಅಂತ ತೊಗೊಂಡೆ. ಸೊ ಇವಾಗ ಮನೆಗೆ ಬಂದು ಕಾಳುಗಳನ್ನೆಲ್ಲ ಒಂದು ಪಾತ್ರೆಲಿ ಹಾಕಿಟ್ಟಿದ್ದೀನಿ, ನೋಡ್ಬೋದು. ಸುಮಾರು ವೆರೈಟಿ ಕಾಳುಗಳಿದೆ. ಮಟ್ಕಿ ಕಾಳು ಅಂತ ಇದೆ, ಮತ್ತು ಹೆಸ್ರು ಕಾಳು, ಕಡಲೆಕಾಳು, ಕಾಬೂಲ್ ಕಡಲೆ, ಮತ್ತು ರಾಜ್ಮಾ ಕಾಳು, ಹಸಿರು ಕಡಲೆಕಾಳು, ಇವೆಲ್ಲ ತುಂಬಾ ನೋಡೋಣ ಒಂದ್ಸಲ. ತುಂಬ ದಿನದಿಂದ ಅನ್ಕೋತಿದ್ದೆ ಒಂದ್ಸಲನಾದ್ರೂ ತಂದು ಮಾಡಬೇಕು ಅಂತ. ಇಷ್ಟು ದಿನ ನಾನು ಮನೆಯಲ್ಲೇ ಮೊಳಕೆ ಕಟ್ತಿದ್ದೆ, ಬಟ್ ಈ ಸಲ ತೊಗೊಂಬಂದೆ ಹೊರಗಡೆಯಿಂದ ನೋಡೋಣ ಅಂದ್ಬಿಟ್ಟು. ಸೊ ಎಲ್ಲ ತುಂಬ ಚೆನ್ನಾಗಿದೆ, ಯಾವುದು ಕಲರ್ ಆಗಿರ್ಬೋದು ಏನೂ ಹಾಕಿಲ್ಲ, ಎಲ್ಲ ನೀಟಾಗಿ ಚೆನ್ನಾಗಿ ಮಾಡಿದ್ದಾರೆ. ಸೊ ಹಾಗೆ ಅವ್ರ ಹತ್ರನೇ ಎಲ್ಲ ಕಾಳುಗಳನ್ನ ಮಿಕ್ಸ್ ಮಾಡಿ ಈ ರೀತಿ ಒಗ್ಗರಣೆ ಮಾಡಿ ಕೊಡ್ತಿದ್ರು. ಸೊ ಅದನ್ನು ಕೂಡ ಒಂದು ಸ್ವಲ್ಪ ತೊಗೊಂಡು ಬಂದ್ವಿ, ತುಂಬಾ ಟೇಸ್ಟಿಯಾಗಿತ್ತು. ಸೊ ಅದಾದಮೇಲೆ ಇದು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ಮ ಶ್ರೇಯಾ ಫಸ್ಟ್ ಡೇ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ, ಎಷ್ಟು ಖುಷಿಯಾಗಿದ್ದಾಳೆ ನೋಡಿ. ಇವಳು ಹಾಕಿರೋ ಡ್ರೆಸ್ ಕೂಡ ನಾನು ನಿನ್ನೆ ಪರ್ಚೇಸ್ ಮಾಡಿದ್ದು, ಅವಳೇ ಇಷ್ಟಪಟ್ಟು ಈ ಡ್ರೆಸ್ನ ತೊಗೊಂಡಿದ್ದವಳು.
ಸೊ ತುಂಬ ಖುಷಿಯಾಗಂತೂ ಇದ್ದಾಳೆ. ನೋಡಬೇಕು ಸ್ಕೂಲ್ಗೆ ಹೋದ್ಮೇಲೆ ಅಳ್ತಾಳೋ ಏನೋ, ಚೆನ್ನಾಗಿ ಹೋಗ್ತಾಳೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಖುಷಿಯಾಗಂತೂ ಇದ್ದಾಳೆ. ನಾನೇನು ಹೋಗ್ತಾ ಇಲ್ಲ ಅವಳನ್ನ ಬಿಡೋದಕ್ಕೆ. ನಾನೇನಾದರೂ ಹೋದೆ ಅಂದರೆ ತುಂಬಾ ಅಳ್ತಾಳೆ. ಸೊ ಅದಕ್ಕೋಸ್ಕರ ಅವಳನ್ನೇ ಕಳಿಸ್ತಾ ಇದ್ದೀನಿ. ಹೋಗೋವಾಗ ಏನು ಹೇಳಿಬಿಟ್ಟು ಹೋದ್ಲು ಅಂದರೆ ನನಗೆ, ಮಮ್ಮಿ ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೀನಿ, ಬಾಗ್ಲಾಕೋ, ಯಾರಾದರೂ ಕಳ್ಳರು ಬಂದುಬಿಡ್ತಾರೆ. ಶ್ರೇಯಾ ಅವಳ ಹೆಸ್ರು ಹೇಳ್ಕೊಂಡು ಹೇಳ್ತಾಳೆ, ಮಮ್ಮಿ ಶ್ರೇಯಾ ಮನೆಯಲ್ಲಿ ಇರೋದಿಲ್ಲ, ಬಾಗ್ಲಾಕೋ, ಮತ್ತು ಪೊಲೀಸರು ಬಂದುಬಿಡ್ತಾರೆ, ನಾನು ಬೇರೆ ಇರೋದಿಲ್ಲ ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಕಳಿಸ್ತಾಳೆ. ಎಷ್ಟು ಒಂಥರ ನಂಗೆ ನಗುನೇ ತಡ್ಕೊಳ್ಳೋದಕ್ಕಾಗಲಿಲ್ಲ, ಇವೆಲ್ಲ ಹೇಗೆ ಗೊತ್ತಾಗುತ್ತೆ ಮಕ್ಕಳಿಗೆ ಅಂತ. ಸೊ ಅದಾದಮೇಲೆ ಕಳ್ಸೋದಕ್ಕೆ ಒಂಥರ ನನಗೆ ಬೇಜಾರಾಗ್ತಾಯಿತ್ತು, ಆದರೂ ಹೋದ್ಲು ಸ್ಕೂಲ್ಗೆ. ಸೊ ಅದಾದಮೇಲೆ ನಾನು ಕೂಡ ತಿಂಡಿ ಮುಗಿಸ್ಕೊತಾ ಇದ್ದೀನಿ. ತಿಂಡಿಗೆ ನಾನಿಲ್ಲಿ ನಿನ್ನೆ ತಂದಿರುವಂಥ ಮೊಳಕೆ ಕಾಳನ್ನ ಸಾಂಬಾರು ಮಾಡಿ ಪಲ್ಯ ಮಾಡಿದ್ದೆ. ಅದ್ರ ಜೊತೆಗೆ ಅರ್ಧ ಸಾಂಬಾರು ಅರ್ಧ ಪಲ್ಯ ಮಾಡಿ ಚಪಾತಿ ಮಾಡಿದ್ದೆ.
ಹಾಯ್ ಫ್ರೆಂಡ್ಸ್, ಆ್ಯಕ್ಚುಲಿ ನಿನ್ನೆ ತುಂಬ ಲೇಟಾಗೋಯಿತು. ನಮ್ಮ ಶ್ರೇಯಂಗೆ ಫುಲ್ ಶಾಪಿಂಗ್ ಎಲ್ಲ ಮಾಡಿ ಮನೆಗೆ ಬರೋಷ್ಟರಲ್ಲೇ ರಾತ್ರಿ 9:30 ಆಯಿತು. ಮನೆಗೆ ಬಂದು ಊಟ ಮಾಡಿ, ಅಡುಗೆ ಮಾಡಿ ಊಟ ಮಾಡಿ ಮಲ್ಗೋಷ್ಟರಲ್ಲಿ ತುಂಬಾ ಲೇಟಾಗೋಗಿತ್ತು. ಸೊ ನಿನ್ನೆ ನಾನು ಅಲ್ಲಿಗೆ ಕಟ್ ಮಾಡಿದ್ದೆ ವಿಡಿಯೋನ. ಸೊ ಇವತ್ತಿಂದ ನಾನು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತಿಂದ ನಮ್ಮ ಶ್ರೇಯಂಗೆ ಸ್ಕೂಲ್ ಸ್ಟಾರ್ಟ್. ಸೊ ಇಲ್ಲಿ ಇವತ್ತಿಂದ ನಮ್ಮ ಶ್ರೇಯಂಗೆ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಸೊ ಅದಕ್ಕೆ ಅವಳಿಗೆ ಹೊಸ ಬಟ್ಟೆಗಳನ್ನೆಲ್ಲ ತಗೊಳ್ಳೋಣ, ಸ್ಕೂಲ್ ಬೇರೆ ಸ್ಟಾರ್ಟ್ ಆಗಿದೆ, ಅವಳಿಗೂ ಕೂಡ ಇಂಟ್ರೆಸ್ಟ್ ಬರುತ್ತೆ. ಈ ರೀತಿ ನಾವೇನಾದರೂ ಹೊಸದಾಗಿ ಏನಾದರೂ ತಕ್ಕೊಡ್ತಾ ಇದ್ದೀವಿ ಅವಳಿಗೆ ಅಂದರೆ ಅವೆಲ್ಲ ಹಾಕ್ಕೊಂಡು ಹೋಗೋದಕ್ಕೆ ಅವಳಿಗೂ ಕೂಡ ಇಂಟ್ರೆಸ್ಟ್ ಬರುತ್ತೆ ಅಂತ ನಿನ್ನೆ ಹೋಗಿ ಫುಲ್ ಅವಳಿಗೆ ಬಟ್ಟೆಗಳನ್ನೆಲ್ಲ ತೊಗೊಂಡು ಬಂದೆ. ಸೊ ಜಾಸ್ತಿ ಏನು ಬಟ್ಟೆಗಳನ್ನ ತೊಗೊಳ್ಳಿಲ್ಲ, ಸುಮ್ಮನೆ ಸ್ವಲ್ಪನೇ ತೊಗೊಂಡಿದ್ದು. ಮೊದಲಿನ ಬಟ್ಟೆಗಳು ಸ್ವಲ್ಪ ಇತ್ತು ಮನೆಯಲ್ಲಿ. ಸೊ ಅದು ಆಲ್ಮೋಸ್ಟ್ ಹಾಕಿದ್ದೀನಿ, ಎಲ್ಲ ಗಲೀಜೆಲ್ಲ ಮಾಡ್ಕೊಂಬಿಟ್ಟಿದ್ಲು ಬಟ್ಟೆನ. ಸೊ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಎಲ್ಲ ಹೊಸ ಬಟ್ಟೆನೂ ಹಾಕೊಂಡು ಮಾವಿನ ಹಣ್ಣು ತಿಂದು ಎಲ್ಲ ಬಟ್ಟೆ ಮೇಲೆಲ್ಲ ಹಾಕೊಂಡು ಫುಲ್ ಎಲ್ಲ ಕರೆ ಮಾಡ್ಕೊಂಬಿಟ್ಟಿದ್ಲು. ಸೊ ಅದಕ್ಕೆ ಈಗ ಆಲ್ರೆಡಿ ಸ್ಕೂಲಲ್ಲಿ ಯೂನಿಫಾರ್ಮ್ ಕೂಡ ಕೊಡ್ತಾರೆ. ಸೊ ಸುಮ್ಮನೆ ಸದ್ಯಕ್ಕೆ ಯೂನಿಫಾರ್ಮ್ ಕೊಡೋವರೆಗೂ ಅವಳಿಗೆ ಇಂಟ್ರೆಸ್ಟ್ ಬರಲಿ ಹೋಗೋದಕ್ಕೆ, ಹೊಸ ಬಟ್ಟೆ ಹಾಕ್ಕೊಂಡು ಹೋಗೋದಕ್ಕೆ ಅಂದ್ಬಿಟ್ಟು ಒಂದಿಷ್ಟು ಬಟ್ಟೆಗಳನ್ನ ತೊಗೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ಇನ್ನೂ ಒಂದಿಷ್ಟು ಬಟ್ಟೆನೂ ಕೂಡ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೆ, ಬಟ್ ಅಲ್ಲಿ ಇವಳ ಸೈಜ್ ಸಿಗಲಿಲ್ಲ. ಸೊ ಅದಕ್ಕೆ ಇವಳ ಸೈಜ್ ಏನೇನು ಸಿಕ್ಕಿದೆ ಅಷ್ಟು ಮಾತ್ರ ನಾನು ತೊಗೊಂಡು ಬಂದಿದ್ದೀನಿ. ಸೊ ಆಲ್ರೆಡಿ ಇವತ್ತು ನಾನು ಬೆಳಗ್ಗೆ ಸ್ಕೂಲಿಗೆ ಕಳಿಸುವಾಗ ಒಂದು ಜೊತೆ ಬಟ್ಟೆ ಹಾಕಿದ್ದೆ, ಅದು ಕೂಡ ನೆನ್ನೆನೇ ಪರ್ಚೇಸ್ ಮಾಡಿದ್ದು. ಅದು ಅಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ಅವಳಿಗೆ. ಸೊ ಅದಾದಮೇಲೆ ಇದು ಒಂದು ಟೀ ಶರ್ಟ್ನ ತೊಗೊಂಡೆ. ಸೊ ಇದು ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ನಮ್ಮ ಊರಲ್ಲಿ ಅದು ಹೊಸದಾಗಿ ಓಪನ್ ಆಗಿರೋಂಥ ಮಾಲ್, ಅಲ್ಲಿ ನಾವು ಏನೇ ಬಟ್ಟೆ ತೊಗೊಂಡ್ರು ಎಲ್ಲದಕ್ಕೂ 50% ಡಿಸ್ಕೌಂಟ್ ಇತ್ತು. ಸೊ ನನಗೆಲ್ಲ ಡಿಸ್ಕೌಂಟಲ್ಲೇ ಸಿಕ್ಕಿದೆ. ಸೊ ಇದು ಬಂದು ನನಗೆ 50% ಡಿಸ್ಕೌಂಟಲ್ಲೇ ಸಿಕ್ಕಿರೋದು. 500 ರುಪೀಸ್ ಟಾಪ್ ನನಗೆ 50% ಡಿಸ್ಕೌಂಟಲ್ಲಿ ಸಿಕ್ಕಿದೆ. ಸೊ ಇದು ತುಂಬಾ ನಂಗೆ ಇಷ್ಟ ಆಯಿತು.
ಆ್ಯಕ್ಚುಲಿ ಇದು ನಮ್ಮ ಶ್ರೇಯ ಸೆಲೆಕ್ಟ್ ಮಾಡ್ಕೊಂಡಿದ್ಲು. ಸೊ ನಾನು ಇದನ್ನು ಸೆಲೆಕ್ಟ್ ಮಾಡ್ಕೊಂಡೆ. ನನಗೆ ಗೊತ್ತಾಗಲಿಲ್ಲ, ಮನೆಗೆ ಬಂದು ನೋಡಿದಾಗ ಎರಡೂ ಪ್ಯಾಟ್ರನ್ ಒಂದೇ ಥರ ಇದೆ. ಸೊ ಕಲರ್ ಚೇಂಜ್ ಇರ್ಬೋದು, ಎರಡೂ ನೋಡೋದಕ್ಕೆ ಒಂದೇ ಥರ ಇದೆ. ಮನೆಗೆ ಬಂದು ನೋಡ್ತಾ ಇದ್ದೀನಿ ನಾನು, ಅಯ್ಯೋ ಎರಡೂ ಒಂದೇ ಥರ ತೊಗೊಂಡ್ಬಿಟ್ಟಿದ್ದೀನಲ್ಲ ಅಂತ. ಆಲ್ರೆಡಿ ನನಗೆ ಇನ್ನೂ ಒಂದು ಟಾಪ್ ಕೂಡ ಇಷ್ಟ ಆಗಿತ್ತು, ಅದನ್ನು ಬಿಟ್ಬಿಟ್ಟು ನಾನು ಇದನ್ನು ತೊಗೊಂಡೆ. ಸೊ ಇರಲಿ ಪರವಾಗಿಲ್ಲ ಅಂದ್ಬಿಟ್ಟು ಇದು ಕೂಡ ಚೆನ್ನಾಗಿದೆ ಕಲರು. ಸೊ ಎರಡು ಸೇಮ್ ಇದೆ, ಬಟ್ ಕಲರ್ ಮಾತ್ರ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಅದಾದಮೇಲೆ ನನಗೆ ಅವಳಿಗೆ ತುಂಬಾ ಫ್ರಾಕ್ಸ್ ಹಾಕ್ಬೇಕಂತ ನಂಗೆ ತುಂಬಾ ಇಷ್ಟ. ಅವಳು ಹಾಕೊಳ್ಳೋದೇ ಇಲ್ಲ ಫ್ರಾಕ್ಸ್, ಬರೀ ನನಗೆ ಪ್ಯಾಂಟ್ ಬೇಕು, ಟೀ ಶರ್ಟ್ ಬೇಕು ಅಂತಲೇ ಕೇಳ್ತಾಳೆ. ಸೊ ಈ ಸರ್ತಿ ಇರಲಿ ಫ್ರಾಕ್ಸ್ ಹಾಕೋಣ, ಸ್ಕೂಲಲ್ಲಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಈ ಥರದೊಂದು ತಗೊಂಡೆ. ತುಂಬಾ ಚೆನ್ನಾಗಿದೆ, ಕೆಳಗಡೆ ಪ್ಯಾಂಟ್ ಥರ ಬಂದಿದೆ. ಇದನ್ನು ಕೂಡ ನನಗೆ ಬೈ ಒನ್ ಗೆಟ್ ಒನ್ ಅಂದರೆ 50% ಆಫರಲ್ಲೇ ಸಿಕ್ಕಿದ್ದು. ಇದು ಬಂದು 800 ರುಪೀಸ್ ಒಂದು ನನಗೆ. ಸೊ ಬೈ ಒನ್ ಗೆಟ್ ಒನ್ ಇರೋದ್ರಿಂದ ನಾನು ಎರಡು ತೊಗೊಂಡಿದ್ದೀನಿ. ಇದು ಒಂದು ತೊಗೊಂಡೆ. ಸೊ ಇದು ಕೂಡ ತುಂಬ ಚೆನ್ನಾಗಿದೆ. ಇದಕ್ಕೆ ಏನಂದರೆ hair band free, hair band ಕೊಟ್ಟಿದ್ದಾರೆ ಇದಕ್ಕೆ. ಸೊ ನಿನ್ನೆಯಲ್ಲಿ ವೇರ್ ಮಾಡಿ ನೋಡಿದೆ ನಮ್ಮ ಶ್ರೇಯಂಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ, ಅವಳು ವೈಟ್ಗಿರೋದಕ್ಕೂ ಈ ಕಲರ್ ಡ್ರೆಸ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವಳಿಗೆ. ಸೊ ಇದು ಒಂದು ತಗೊಂಡೆ. ಅದಾದಮೇಲೆ ಬೈ ಒನ್ ಗೆಟ್ ಒನ್ನಲ್ಲೇ ಇದು ಒಂದು ಫ್ರಾಕ್, ಇದು ಕೂಡ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿಗೆ ನಾವು ಕೊಡ್ಬೋದು ದುಡ್ಡು ಅಂತ ಅನ್ಸಿದ್ರೆ ಮಾತ್ರನೇ ನಾನು ತೊಗೊಳ್ಳೋದು. ಸೊ ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ. ನನಗೆ ಈ ಫ್ರಾಕ್ ಅಂತೂ ತುಂಬಾ ಇಷ್ಟ ಆಯಿತು. ಸೊ ಸ್ಕೂಲ್ಗೆ ಹೋಗುವಾಗ ಈ ಥರ ಪುಟ್ಟ ಪುಟ್ಟ ಫ್ರಾಕ್ಸು ತುಂಬಾ ಚೆನ್ನಾಗಿ ಕಾಣುತ್ತೆ ಮಕ್ಕಳಿಗೆ. ಸೊ ಅದಾದಮೇಲೆ ಡೈಲಿ ಯೂಸ್ಗೆ ಅಂದ್ಬಿಟ್ಟು ನಾನು ಈ ರೀತಿ ಡೈಲಿ ಯೂಸ್ಗೆ ಕಾಟನ್ ಫ್ರಾಕ್ಸ್ನ ತೊಗೊಂಡಿದ್ದೀನಿ. ಸೊ ಇದು ಸ್ಕೂಲ್ಗೆ ಹಾಕೊಂಡು ಹೋಗೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ತುಂಬ ಮಕ್ಕಳ ಹತ್ರ ನೋಡಿದ್ದೆ ಈ ರೀತಿ ಫ್ರಾಕ್ಸ್ ಎಲ್ಲ ಹಾಕೊಂಡು ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ರು. ಸೊ ಸುಮಾರು ಒಂದು 2-3 ಸಲ ನಾನು ಮಾಲ್ಗೆ ಹೋಗಿದ್ದೀನಿ, ಈ ರೀತಿ ಡ್ರೆಸ್ ನನಗೆ ಎಲ್ಲೂ ಕಾಣಿಸಿರಲಿಲ್ಲ. ಎಷ್ಟೋ ಸಲ ಹುಡುಕ್ಬಿಟ್ಟು ವಾಪಸ್ ಬಂದಿದೆ. ಸೊ ಲಾಸ್ಟಲ್ಲಿ ಒಂದು 4-5 ಪೀಸ್ ಏನೋ ಉಳಿದಿತ್ತು ಅಷ್ಟೇ. ಸೊ ತೊಗೊಂಡಿದ್ದೀನಿ. ಸೊ ಪಿಂಕಲ್ಲಿ ಒಂದಿದೆ. ಸೊ ಇದು ಬಂದು 100 ರುಪೀಸ್ಗೆ ಒಂದು ಫ್ರಾಕ್. ಇದು ಒಂದು ಕಲರು ಆ್ಯಂಡ್ ಇದು ಲೈಟ್ ಆರೆಂಜ್ ಕಲರ್ ಇದೆ ಆ್ಯಂಡ್ ಇದು ಡಾರ್ಕ್ ಪರ್ಪಲಲ್ಲಿದೆ. ಸೊ ಇಷ್ಟೇ, ನಾನು ಜಾಸ್ತಿ ಏನು ಪರ್ಚೇಸ್ ಮಾಡೋದಕ್ಕೆ ಹೋಗಲಿಲ್ಲ.
ಇವತ್ತು ಬೆಳಿಗ್ಗೆ ಕೂಡ ಒಂದು ಜೊತೆ ಹಾಕಿ ಕಳಿಸಿದ್ದೀನಿ, ಅದು ಕೂಡ ಅವಳಿಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫ್ರೆಂಡ್ಸ್, ಇನ್ನೇನು ಅವಳು ಬರೋ ಹೊತ್ತು ಕೂಡ ಆಗೋಯ್ತು. ಸೊ ಬೆಳಿಗ್ಗೆ ಅವಳ ಟೈಮಿಂಗ್ಸ್ ಬಂದು ಸ್ಕೂಲ್ದು 9 ಗಂಟೆಯಿಂದ 1 ಗಂಟೆವರೆಗೂ ಸ್ಕೂಲ್ ಇದೆ.
ಸೊ ಫ್ರೆಂಡ್ಸ್, ಇವಾಗ ನಮ್ಮ ಶ್ರೇಯಾ ಕೂಡ ಬಂದ್ಲು. ಸೊ ಎಷ್ಟು ಖುಷಿಯಿಂದ ಆಟ ಆಡ್ತಿದ್ಲು ಅಂತಂದರೆ ಸ್ಕೂಲಲ್ಲಿ ಬರೋದಕ್ಕೂ ಕೂಡ ನಾನು ಬರಲ್ಲ ಅಂತ ಹೇಳ್ತಿದ್ಲಂತೆ, ಅಷ್ಟು ಚೆನ್ನಾಗಿ ಆಟ ಆಡ್ತಿದ್ಲಂತೆ. ಸೊ ನನಗಂತೂ ತುಂಬಾ ಖುಷಿ ಆಯಿತು. ನಾನು ಎಲ್ಲಿ ಈ ಸಲನೂ ಅಳ್ತು ಬಿಡ್ತಾಳೇನೋ, ಮತ್ತು ಸ್ಕೂಲ್ಗೆ ಹೋಗೋಕ್ಕೆ ಮತ್ತೆ ಟೈಮ್ ತೊಗೊತಾಳೇನೋ ಅಂತ ಅಂದ್ಕೊಂಬಿಟ್ಟಿದ್ದೆ. ಬಟ್ ಏನಿಲ್ಲ, ಅಳ್ತಾ ಇರಲಿಲ್ಲ, ಚೆನ್ನಾಗಿ ಆಟ ಆಡಿದಾಳೆ, ಏನೂ ಟೆನ್ಷನ್ ಇಲ್ಲ, ಎಲ್ಲ ಮಕ್ಳಕ್ಕಿಂತನೂ ಜಾಸ್ತಿ ಇವಳೇ ಆಟ ಆಡಿರೋದು ಅಂತ ಹೇಳಿದ್ರು. ಸೊ ಅದಾದಮೇಲೆ ಬಂದಳು ಮನೆಗೆ. ಬಂದಿದ ತಕ್ಷಣ ನನಗಂತೂ ಇವತ್ತು ಟೈಮೇ ಹೋಗಿಲ್ಲ ನಿಜವಾಗ್ಲೂ. ಯಾವಾಗ ಬರ್ತಾಳೆ, ಯಾವಾಗ, ಒಂದೊಂದು ನಿಮಿಷನೂ ನಾನು ಟೈಮ್ ನೋಡ್ತಾನೆ ಕೂತಿದ್ದೆ, ಯಾವಾಗ ಬರ್ತಾಳೆ, ಇನ್ನೂ ಟೈಮೇ ಆಗ್ತಾ ಇಲ್ವಲ್ಲ ಅಂತ. ಅವಳಿದ್ದಾಗ ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಸೊ ಬಂದಿದ ತಕ್ಷಣ ನಾನಿಲ್ಲಿ ಅವಳಿಗೆ ಬಾದಾಮ್ ಕೊಟ್ಟಿದ್ದೀನಿ. ಸೊ ಬೆಳಗ್ಗೆ ಕೊಡೋಕ್ಕಾಗಲಿಲ್ಲ, ಹಾಗೇ ಇಟ್ಟಿದ್ದೆ, ಟೈಮ್ ಆಗೋಗಿತ್ತು ಅಂತ. ಸೊ ಇವಾಗ ಕೊಟ್ಟಿದ್ದೀನಿ. ಸೊ ಬೆಳಿಗ್ಗೆ ಸಾಂಬಾರು ಮಾಡಿದ್ದೆ ಅಂತ ಹೇಳಿದೆ ಅಲ್ವಾ, ಮೊಳಕೆ ಸಾರು. ಸೊ ಅದಕ್ಕೆ ಇವಾಗ ಮಧ್ಯಾಹ್ನಕ್ಕೆ ಅನ್ನಕ್ಕೆ ಇಟ್ಕೋತಾ ಇದ್ದೀನಿ. ಸೊ ಇದು ಬಂದು ಮಡಿಕೆನ ನಾನು ಇಲ್ಲೇ ಮನೆ ಹತ್ರನೇ ತೊಗೊಂಡಿರೋದು. ಅನ್ನ ಮಾತ್ರ ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ಉಡಿ ಉಡಿಯಾಗಿ ಸಾಫ್ಟಾಗಿ ತುಂಬಾ ಚೆನ್ನಾಗಾಗುತ್ತೆ. ಸೊ ಇದರಲ್ಲಿ ನಾನು 3 ಥರ ನಾನು ಮಡಿಕೆನ ತೊಗೊಂಬಂದಿದ್ದೆ. ಒಂದು ಮಡಿಕೆನ ನಮ್ಮ ಶ್ರೇಯ ಒಡೆದಾಕ್ಬಿಟ್ಲು, ಸ್ವಲ್ಪ ದೊಡ್ಡದಾಗಿತ್ತು ಅದು ಮಡಿಕೆ. ಆ ಮಡಿಕೆ ಬಂದು ಸುಮಾರು ನಾನು ಒಂದೊಂದು ಮಡಿಕೆಗೆ 50 ರೂಪಾಯಿ ಕೊಟ್ಟಿದ್ದೀನೇನೋ ಅಷ್ಟೇ, ತುಂಬ ಕಡಿಮೆ ಬೆಲೆಗೆ ನನಗೆ ಸಿಕ್ತು. ಸೊ ಹಾಗೆ ನಮ್ಮ ಶ್ರೇಯಂಗೆ ಸ್ವಲ್ಪ ಸಾಂಬಾರು ಬಂದು ಸ್ವಲ್ಪ ಖಾರ ಆಗಿತ್ತು, ಅದಕ್ಕೆ ನಾನು ಮೊಸರು ಮಾಡಿದ್ದೆ. ಸೊ ಮೊಸರನ್ನೇ ಹಾಕಿ ತಿನ್ಸೋಣ ಅಂದ್ಬಿಟ್ಟು ಅನ್ನ ಮೊಸರು ಹಾಕ್ಬಿಟ್ಟು ತಿನ್ಸೋಣ ಅಂದ್ಬಿಟ್ಟು ತಿನ್ನಿಸ್ತಾ ಇದ್ದೀನಿ ಇವಾಗ. ಇನ್ನೇನು ಮಲ್ಕೋತಾಳೆ ಅಂದ್ಬಿಟ್ಟು ನಾನು ನೋಡ್ತಾ ಇದ್ದೀನಿ, ಏನು ಮಾಡಿದ್ರು ಮಲ್ಕೊತಾನೆ ಇಲ್ಲ ಅವಳು. ಬರೀ ಆಟ ಹತ್ಕೊಂಡ್ಬಿಟ್ಟಿದೆ. ನಾನು ಮತ್ತೆ ಸ್ಕೂಲ್ಗೆ ಕಳಿಸು ಸ್ಕೂಲ್ ಕಳಿಸು ಅಂತ ನಿಂತ್ಕೊಂಡ್ಬಿಟ್ಟಿದ್ದಾಳೆ ಅವಳು. ನಾಳೆ ಹೋಗುವಂತೆ ಅಂದ್ರೂ ಕೇಳ್ತಾನೆ ಇಲ್ಲ. ನಾನಿಲ್ಲ, ನಾನು ಸ್ಕೂಲ್ಗೆ ಹೋಗಬೇಕು, ನಾನಲ್ಲಿ ಎಲ್ಲರ ಜೊತೆ ಆಟ ಆಡಬೇಕು, ಅಲ್ಲಿ ತುಂಬ ಜನ ಇದ್ದಾರೆ, ತುಂಬ ಮಕ್ಕಳಿದ್ದಾರೆ, ನಾನು ಅಲ್ಲಿ ಹೋಗಿ ಆಟ ಆಡಬೇಕು ಅಂತಲೇ ಆಟ ಮಾಡ್ತಾಯಿದ್ದಾಳೆ. ಆಯ್ತು, ಇವಾಗ ಫಸ್ಟು ಊಟ ಮಾಡು, ಆಮೇಲೆ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಸಮಾಧಾನ ಮಾಡಿ ಮಲಗಿಸ್ದೆ. ಸೊ ಅದಾದಮೇಲೆ ನೈಟ್ ನನ್ನ ಹಸ್ಬೆಂಡ್ ಬಂದರು. ಅವರು ಒಂದು 5 ಇಯರ್ಸಿಂದ ಮೊಬೈಲ್ ಯೂಸ್ ಮಾಡ್ತಾಯಿದ್ರು. ಅದು ರೀಸೆಂಟಾಗಿ ಒಂದು 2-3 ಡೇಸ್ ಹಿಂದೆ ಒಡೆದೋಯ್ತು. ಸೊ ಅದಕ್ಕೆ ಈ ಫೋನ್ನ ತೊಗೊಂಡು ಬಂದಿದ್ದಾರೆ. ಇದು 10 ಡೇಸ್ ಬ್ಯಾಕೇ ಅವರು ಆರ್ಡರ್ ಮಾಡಿದರು, ಬುಕ್ ಮಾಡಿದರು ಅಂಗಡಿಗೆ ಹೋಗಿ. ಸೊ ಅದು ಇವತ್ತು ಬಂದಿದೆ, ತೊಗೊಂಬಂದಿದ್ದಾರೆ. ಸೊ ತುಂಬ ಚೆನ್ನಾಗಿದೆ ಫೋನ್ ಕೂಡ. ಅದಕ್ಕೆ ಇದು ಬ್ಲೂಟೂತ್ ಫ್ರೀಯಾಗಿ ಬಂದಿದೆ. ಸೊ ಮೊಬೈಲ್ ಕೂಡ ತುಂಬ ಚೆನ್ನಾಗಿದೆ.
ಬ್ಲೂಟೂತು ಕೂಡ ತುಂಬ ಒಳ್ಳೆ ಕ್ವಾಲಿಟಿ ಇರುವಂಥ ಬ್ಲೂಟೂತ್ ಗಿಫ್ಟಾಗಿ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಹತ್ರ ಒಂದು ಬ್ಲೂಟೂತ್ ಇತ್ತು. ನಾನು ಕೇಳ್ತಾ ಇದ್ದೆ, ನನಗೂ ಒಂದು ಬ್ಲೂಟೂತ್ ಬೇಕು, ನನಗೂ ಬ್ಲೂಟೂತ್ ಬೇಕು ಅಂತ. ಅವರು ಇನ್ನೇನು ನನಗೂ ಕೂಡ ತಕ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ರು.
ತುಂಬಾ ಒಳ್ಳೆ ಕ್ವಾಲಿಟಿ
ಬಟ್ ಅದೇ ಗಿಫ್ಟಾಗಿ ಇರುವಂಥ ಬ್ಲೂಟೂತ್ ಇದೆ, ಸಖತ್ ಸೌಂಡ್ ಇದೆ, ಗ್ರೇ ಕಲರಲ್ಲಿ ಸಿಕ್ಕಿದೆ. ತುಂಬ ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಆಯಿತು. ನನ್ನ ಹಸ್ಬೆಂಡ್ ಹತ್ರ ಬ್ಲ್ಯಾಕ್ ಇತ್ತು, ನಾನು ಬ್ಲ್ಯಾಕೇ ಹೇಳಿದ್ದೆ. ಸೊ ಗಿಫ್ಟಾಗಿ ಅದು ಯಾವ್ದು ಕೊಡ್ತಾರೆ ಅದನ್ನು ಮಾತ್ರ ತೊಗೋಬೇಕು.
ಸ್ಕೂಲ್ ಬೇಡ ಬೇಡ, ಮನೇಲೇ ಇರು ನೀನು. ಹೋಗ್ಬೇಕಾ? ಅಲ್ಲೋಗಿ ಏನು ಮಾಡ್ತೀಯಾ? ಏನು ಹೇಳ್ಕೊಡ್ತಾರೆ ನಿಮಗೆ ಟೀಚರ್ಸಲ್ಲಿ?
Ma'am.
Ma'am ಏನು ಹೇಳ್ಕೊಡ್ತಾರೆ?
Johnny Johnny.
ಮತ್ತೆ?
Twinkle twinkle.
Twinkle twinkle ಹೇಳು, ಜಾನಿ ಜಾನಿ ಹೇಳು ನೋಡೋಣ.
Johnny Johnny yes papa. Panama.
Eating sugar?
Little super.
No papa.
No papa.
Telling?
Tinin lies. Ha ha.
No papa.
No papa.
Open
Open
your mouth.
My mouth.
ಹಾಂ,
Ha ha.
Twinkle twinkle.
Twinkle twinkle little star.
ಹಾಂ, ಸ್ಟ್ರೈಟಾಗಿ ನಿಂತ್ಕೊಂಡು ಹೇಳು.
ಸೊ ಫ್ರೆಂಡ್ಸ್, ನನಗಿಲ್ಲಿ ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ, ಮುಂಚೆ ಎಲ್ಲ ನಮ್ಮ ಶ್ರೇಯಂಗೆ ಬೇರೆ ಸ್ಕೂಲ್ಗೆ ಹಾಕಿದ್ದೆ. ಅಲ್ಲಿ ಹೋಗಿದ್ದು ಒಂದು ಅರ್ಧ ಗಂಟೆ 1 ಅವರ್ಗೆಲ್ಲನೇ ನನಗೆ ಕಾಲ್ ಬಂದುಬಿಡ್ತಿತ್ತು, ನಿಮ್ಮ ಮಗಳು ತುಂಬಾ ಅಳ್ತಾ ಇದ್ದಾಳೆ, ಬಂದು ಕರ್ಕೊಂಡೋಗಿ, ಮತ್ತು ನಿಮ್ಮ ಮಗಳಿಂದ ಬೇರೆ ಮಕ್ಕಳು ಕೂಡ ನಿಮ್ಮ ಮಗಳನ್ನ ನೋಡಿ ಅಳ್ತಾರೆ, ಪ್ಲೀಸ್ ಬಂದು ಕರ್ಕೊಂಡೋಗಿ, ಒಂದು 15 ದಿನ ಸ್ವಲ್ಪ ಅಳ್ತಾರೆ, ಸ್ವಲ್ಪ ಬೇಗ ಬಂದು ಕರ್ಕೊಂಡೋಗಿ, ಹಾಗೆ ಹೀಗೆ ಅಂತ ಹೇಳ್ತಾಯಿದ್ರು. ಬಟ್ ಒಂದು 15 ಡೇಸ್ ಬಿಟ್ಟು ಕೂಡ ನೋಡ್ತಿದ್ದೆ, ಏನು ಮಾಡಿದ್ರು ಅವಳು ಸ್ಕೂಲ್ಗೆ ಹೋಗೋದಕ್ಕೆ ತುಂಬಾ ಅಳ್ತಾಯಿದ್ಲು. ಅದಾದಮೇಲೆ ಹೋಗಲಿ ಅಂದ್ಬಿಟ್ಟು ಇಷ್ಟು ದಿನ ಮನೇಲಿ ಇರಿಸ್ಕೊಂಡು ಈಗ ಮತ್ತೆ 3 ಇಯರ್ಸ್ ಕಂಪ್ಲೀಟ್ ಆಗಿದೆ ಅಂದ್ಬಿಟ್ಟು ಹಾಕಿದ್ದೀನಿ. ಸೊ ಇವಾಗ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಯಾಕೆಂದರೆ ಇವಾಗೆಲ್ಲ ಅವಳಿಗೆ ಅರ್ಥ ಮಾಡ್ಕೋತಾ ಇದ್ದಾಳೆ, ಎಲ್ಲಿ ಹೇಗಿರಬೇಕು, ಎಲ್ಲಿ ಇಲ್ಲಿದ್ದರೆ ನಾನು ಹೆಂಗಿರಬೇಕು ಅಂತ ಪ್ರತಿಯೊಂದು ಕೂಡ ಅರ್ಥ ಮಾಡ್ಕೊತಾ ಇದ್ದಾಳೆ. ಸೊ ಅದಕ್ಕೆ 3 ಇಯರ್ಸ್ ಆದಮೇಲೆ ತುಂಬ ಅಳೋ ಮಕ್ಕಳಿತ್ತು ಅಂದರೆ 3 ಇಯರ್ಸ್ ಆದಮೇಲೆ ನಾವು ಸ್ಕೂಲಿಗೆ ಸೇರಿಸಿದ್ರೆ ಅವರು ಅರ್ಥ ಮಾಡಿಕೊಂಡು ಸ್ಕೂಲಲ್ಲಿ ಇರ್ತಾರೆ. ಸೊ ನನ್ನ ಮಗಳು ಇವಾಗ ಅರ್ಥ ಮಾಡ್ಕೊಂಡು ಸ್ಕೂಲಲ್ಲಿ ಆರಾಮಾಗಿ ಆಟ ಆಡ್ಕೊಂಡು ಬರ್ತಾಳೆ. ನಂಗದು ತುಂಬಾ ಖುಷಿ ಆಗ್ತಾಯಿದೆ. ಅವಳು ಟೀಚರ್ಸ್ ಕೂಡ ಫೋನ್ ಮಾಡಿ ನನಗೆ ಹೇಳಿದ್ರು, ನೀವೇನು ಟೆನ್ಷನ್ ತೊಗೋಬೇಕಾಗಿಲ್ಲ, ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ ಅವಳು. ಬೇರೆ ಮಕ್ಕಳು ಅಳ್ತಾ ಇದ್ದರೆ ಇವಳೇ ಹೋಗಿ ಸಮಾಧಾನ ಮಾಡಿ ಬಾ ಆಟ ಆಡೋಣ ಅಂತ ಕರ್ಕೊಂಡು ಹೋಗ್ತಾಳಂತೆ. ನನಗದು ತುಂಬಾ ಖುಷಿ ಆಯಿತು. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮೇಯ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದೇ ಥರ ವೀಡಿಯೋಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, thank.